ಯುದ್ಧಕ್ಕೆ ಸಿದ್ಧ ನಾನು, ನನ್ನ ಮಾತಿಗೆ ಬದ್ಧ. ಸೊ ಕಳೆದ ಇಪ್ಪತ್ನಾಲ್ಕು ಗಂಟೆಯಿಂದ ತುಂಬ ಚಾಲ್ತಿಯಲ್ಲಿರ್ತಕ್ಕಂಥ ಒಂದು ಕನ್ನಡದ ಪದ ಇದು. ಸೊ ನಮಸ್ಕಾರ ಎಲ್ಲ ನನ್ನ ಕುಲಕೋಟಿ ಕನ್ನಡಿಗರಿಗೆ. ಸೊ ಹಾಗೆ ಹೇಳ್ದಂಗೆ ಯುದ್ಧಕ್ಕೆ ಸಿದ್ಧ, ನನ್ನ ಮಾತಿಗೆ ನಾನು ಬದ್ಧ ಅಂತಂದೇಳಿ ಕಿಚ್ಚ ಸುದೀಪ್ ಅವರು ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ಸೊ ಕಳೆದ ಶನಿವಾರ ಅಂದರೆ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಸೊ ಅವರು ಒಂದು ಹುಬ್ಬಳ್ಳಿಯ ಮಾರ್ಕ್ ಚಲನಚಿತ್ರದ ಪ್ರೀ ಆಡಿಯೋ ರಿಲೀಸ್ ಟೈಮಲ್ಲಿ ಮಾತಾಡ್ತಕ್ಕಂಥ ಒಂದು ವರ್ಡ್ ಇದು. ಯಾರಿಗೆ ಟಾಂಗ್ ಕೊಟ್ಟರು? ಸೊ ಅವರು ಆಲ್ರೆಡಿ ಅನೌನ್ಸ್ ಮಾಡಿದ್ರು, ಜುಲೈ ಐದನೇ ತಾರೀಕು ಅನೌನ್ಸ್ ಮಾಡಿದ್ರು. ಸೊ ಡಿಸೆಂ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ನಾವು ಬರ್ತೀವಿ, ಮೀನ್ಸ್ ನನ್ನ ಒಂದು ಚಲನಚಿತ್ರ ರಿಲೀಸ್ ಆಗುತ್ತೆ, ಯಾರೇ ಒಂದು ಸಿನಿಮಾ ಬಂದ್ರೂ ಸಹ ನನಗೆ ಸ್ವಾಗತ ಕೋರ್ತೀನಿ, ಬಟ್ ನನ್ನ ಸಿನಿಮಾ ಮಾತ್ರ ನಾನು ರಿಲೀಸ್ ಮಾಡೇ ಮಾಡ್ತೀನಂತ. ಸೊ ಆ ಒಂದು ಮಾತಿಗೆ ಬದ್ಧರಾಗಿ ಅವರು ಸೊ ಡಿಸೆಂಬರ್ ಇಪ್ಪತ್ತೈದು ಅವರ ಒಂದು ಮಾರ್ಕ್ ಸಿನಿಮಾವನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಕಳೆದ ವರ್ಷ ಸಹ ಡಿಸೆಂಬರ್ ಇಪ್ಪತ್ತೈದು ಮ್ಯಾಕ್ಸ್ ಸಿನಿಮಾ ರಿಲೀಸ್ ಮಾಡಿದ್ರು. ಒಂದು ಅದ್ಭುತವಾದ ಸಿನಿಮಾ, ಅದ್ಭುತವಾಗಿ ಯಶಸ್ವಿ ಆಯಿತು. ಕನ್ನಡ ಚಲನಚಿತ್ರದಲ್ಲಿ ಒಂದು ಉತ್ತಮವಾದ ರೆಕಾರ್ಡಿಂಗ್ ಮಾಡ್ತು. ಇದು ಯುದ್ಧಕ್ಕೆ ಸಿದ್ಧ ನಾನು, ನನ್ನ ಮಾತಿಗೆ ಬದ್ಧ. ಸೊ ಹುಬ್ಬಳ್ಳಿಯಲ್ಲಿ ನಿಂತು ನಾನು ಮಾತಾಡಿದರೆ ಕರ್ನಾಟಕದ ಯಾವ್ಯಾವ ಮೂಲೆಗೆ ಏನೇನು ತಟ್ಟಬೇಕು ಅದು ತಟ್ಟುತ್ತೆ ಅಂತ ಹೇಳಿದ್ರು. ಅವ್ರು ಯಾರಿಗೆ ಟಾಂಗ್ ಕೊಟ್ಟರು ಗೊತ್ತಿಲ್ಲ. ಸೊ ಪೈಲ್ವಾನ್ ಸಿನಿಮಾ ರಿಲೀಸ್ ಆಗಂತ ಟೈಮಲ್ಲಿ ಅವ್ರು ರಿಲೀಸ್ ಆದಾಗ ಸೊ ಆ ಸಿನಿಮಾನ ತುಂಬ ಪೈರಸಿ ಮಾಡಿ ಎಲ್ಲಿ ಬೇಕಲ್ಲೇ ನೆಗೆಟಿವ್ ಕಾಮೆಂಟ್ ಕೊಟ್ಟು ನೆಗೆಟಿವ್ ಆಗಿ ಹರಡಿದ್ಕೆ ಅವರು ಒಬ್ಬ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿಸಿದ್ರು. ಸೊ ಅದೇ ರೀತಿಯಾಗಿ ಅವರು ಪ್ರತಿಯೊಂದು ಟೈಮಲ್ಲಿ ಅವ್ರು ಯಾವುದೇ ಸಿನಿಮಾ ಬರಲಿ ಅವರು ನೆಗೆಟಿವ್ ಕಾಮೆಂಟ್ಸ್ ಕೊಡೋದು, ನೆಗೆಟಿವ್ ರಿವ್ಯೂ ಮಾಡೋರಿಗೆ ಅವರು ಒಂದು ಟಾಂಗ್ ಕೊಟ್ರ ಗೊತ್ತಿಲ್ಲ. ಅದೇ ರೀತಿಯಾಗಿ ಕಳೆದ ಬಾರಿ ಅವರು ಮಾ ಮ್ಯಾಕ್ಸ್ ಸಿನಿಮಾ ರಿಲೀಸ್ಗಿಂತ one week before so U I Upendra ಅವ್ರ ಸಿನಿಮಾ ರಿಲೀಸ್ ಆಗಿತ್ತು. ಸೊ ಅದೇ ಆ ಟೈಮಲ್ಲಿ ಕೇಳಿದ್ರು ಅವರು ಆ ಸಿನಿಮಾ ಚೆನ್ನಾಗಿ, ಅವ್ರ ಸಿನಿಮಾ ಚೆನ್ನಾಗಿರ್ಲಿ, ನಾನು ಹೋಗಿ ನೋಡ್ತೀನಿ, ನನ್ನ ಸಿನಿಮಾಕ್ಕೆ ಅವರು ಬಂದು ನೋಡ್ತಾರೆ, ನಾವು ನಾವು ಚೆನ್ನಾಗಿದ್ದೀವಿ ಅಂತಂದೇಳಿ ಇಬ್ಬರು ಸಹ ಒಂದು ಉತ್ತಮವಾದ ಪ್ರತೀಕ್ ಪ್ರಬುದ್ಧವಾಗಿ ಮಾತಾಡಿದರು. ಸೊ ಇದು ಲಾಸ್ಟ್ ಟೈಮ್ ಸಹ ಬೆಂಗಳೂರಲ್ಲಿ ಸೊ ಒಂದು ಮಾರ್ಕ್ ಪ್ರಮೋಷನ್ ಟೈಮಲ್ಲಿ ಸಹ ಪತ್ರಕರ್ತರು ಕೇಳಿದರು. ಸೊ ನಾನು ಎಲ್ಲ ಸಿನಿಮಾ ನೋಡ್ತೀನಿ, ಸೊ ಇನ್ನೊಬ್ಬರು ಸಿನಿಮಾ ನನಗಿಂತ ಫಿಫ್ಟೀನ್ ಡೇಸ್ ಮುಂಚೆ ಬರುತ್ತೆ, ಅದಾದಮೇಲೆ ಫಾರ್ಟಿ ಫೈವ್ ಸಿನಿಮಾ ಬರುತ್ತೆ, ಅದು ನಮ್ಮ ಸಿನಿಮಾ, ಕನ್ನಡ ಸಿನಿಮಾ. ಸೊ ನನ್ನ ನೆಚ್ಚಿನ ಸಂಗೀತ ನಿರ್ದೇಶಕರಾಗಿರ್ತಕ್ಕಂಥ ಅರ್ಜುನ್ ಜನ್ಯ ಅವ್ರು ಮಾಡಿರೋ ಸಿನಿಮಾ, ನನ್ನ ನೆಚ್ಚಿನ ನಾಯಕ ನಟರಾದಂತಹ ಶಿವರಾಜ್ ಕುಮಾರ್ ಹಾಗೂ ಉಪೇಂದ್ರ ಅವ್ರು ಮಾಡಿರೋ ಸಿನಿಮಾ ನೋಡಿ, ಅದನ್ನು ಚೆನ್ನಾಗಿದ್ರೆ ಅದನ್ನು ನೋಡಿ, ನನ್ನ ಸಿನಿಮಾನು ನೋಡಿ ಅಂತಂದೇಳಿ ಪ್ರಮೋಷನಲ್ಲಿ ಹೇಳಿದ್ರು. ಅಂಥದ್ರಲ್ಲಿ ಇವ್ರು ಹೇಳಿರೋದು ಯಾರಿಗೆ ಅಂತಂದೇಳಿ ಅವ್ರೆಲ್ಲೂ ಹೇಳಿಲ್ಲ. ಇಂಥವ್ರಿಗೆ ನಾನು ಯುದ್ಧಕ್ಕೆ ಸಿದ್ಧ, ಸಮರಕ್ಕೆ ಬದ್ಧ, ಹೊರಗಡೆ ಕೆಲವೊಬ್ರು ಕಾಯ್ತಿದ್ದಾರೆ, ನಾವು ರೆಡಿ ಇದೀವಿ ಅಂತಂದೇಳಿ ಹೇಳಿದ್ದು ಯಾರಿಗೆ? ಪೈರಸಿ ಮಾಡೋರಿಗೆ, ಅದು ಇಂಥವ್ರಿಗೆ ಅಂತ ಹೇಳಿಲ್ಲ. ಸೊ ಆದರೆ ಟ್ವೆಂಟಿ ಫೋರ್ ಸೆವೆನ್ ಅವರ್ಸಿಂದ ಸುಮಾರು ಸಾಮಾಜಿಕ ಮಾಧ್ಯಮದಲ್ಲಿ ಟಿ ವಿಯವರಿಗೆ ಟಿ ಆರ್ ಪಿಗೋಸ್ಕರ ಸೊ ಕೆಲವೊಂದು ಫ್ಯಾನ್ಸ್ ಬೇಸ್ ಮೇಲೆ ಸೊ ನೆಗೆಟಿವ್ ಕಾಮೆಂಟ್ಸ್ ಹರಡೋದು ಜಾಸ್ತಿ ಆಗ್ತಿದೆ. ಸೊ ದಯವಿಟ್ಟು ಸೊ ಅವ್ರವ್ರು ಚೆನ್ನಾಗಿರ್ತಾರೆ. ಸೊ ನಾವು ನಾವು ಕನ್ನಡ ಸಿನಿಮಾ ನೋಡಬೇಕು, ಇದು ಚೆನ್ನಾಗಿತ್ತಂದರೆ ಆನಂದಿಸ್ಬೇಕು, ಸೊ ಕನ್ನಡ ಬೆಳೆಸ್ಬೇಕು. ಅಂಥದ್ರಲ್ಲಿ ನಮ್ಮ ವೈಯಕ್ತಿಕ ಇನ್ನೊಬ್ಬರು ವೈಯಕ್ತಿಕ ತೇಜೋವಧೆ ಮಾಡೋದಾಗಲಿ, ವೈಯಕ್ತಿಕ ನಿಂದನೆ ಆಗೋದಾಗಲಿ ಸೊ ಮಾಡಬಾರ್ದು. ಎಲ್ಲರೂ ಸಹ ಕನ್ನಡ ಸಿನಿಮಾನ ನೋಡಿ ಕನ್ನಡ ಸಿನಿಮಾನ ಬೆಳೆಸಿ, ಚೆನ್ನಾಗಿದ್ದರೆ ಆಟೋಮೆಟಿಕ್ಕಾಗಿ ಕ ಒಂದು ಸಿನಿಮಾ ತುಂಬ ಚೆನ್ನಾಗಿ ಓಡುತ್ತೆ. ಕತೆ ಚೆನ್ನಾಗಿದ್ದರೆ, ಸೊ ಸಾರಾಂಶ ಚೆನ್ನಾಗಿದ್ದರೆ, ಸಂಭಾಷಣೆ ಚೆನ್ನಾಗಿದ್ದರೆ, ಹಾಡುಗಳು ಚೆನ್ನಾಗಿತ್ತಂದರೆ, ಸೊ ಪ್ರೇಕ್ಷಕರಿಗೆ ಇಷ್ಟ ಆಯ್ತಂದರೆ ಸೊ ಪ್ರಮೋಷನ್ ಮಾಡೋದೇ ಬೇಡ, ಅದೇ ಹಂಡ್ರೆಡ್ ಪರ್ಸೆಂಟ್ ಓಡುತ್ತೆ. ಅಂಥ ಸಿನಿಮಾಗಳು ಸುಮಾರು ಜನ ಹೀರೋಗಳು ಬಂದಿದ್ದಾವೆ. ಸೊ ಹೀರೋನೇ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಸು ಫ್ರಮ್ ಸೋ ಯಾರಂತಲೇ ಗೊತ್ತಿರಲಿಲ್ಲ. ಸೊ ಅಂಥ ಸಿನಿಮಾ ಸೊ ಗಲ್ಲಾಪೆಟ್ಟಿಗೆಯಲ್ಲಿ ತುಂಬ ಚೆನ್ನಾಗಿ ದುಡ್ಡು ಮಾಡ್ತು, ಬೆಸ್ಟ್ ಎಕ್ಸಾಂಪಲ್ ಆಗಿ ಅದೇ. ಅಂಥದ್ರಲ್ಲಿ ನಾವು ಇನ್ನೊಂದು ಚ ಸಿನಿಮಾದ ಬಗ್ಗೆ ನೆಗೆಟಿವ್ ಕಾಮೆಂಟ್ಸ್ ಮಾಡೋದಾಗಲಿ, ನೆಗೆಟಿವ್ ರಿವ್ಯೂ ಮಾಡೋದಾಗಲಿ ಮಾಡಬಾರ್ದು. ಅವ್ರವ್ರು ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ, ಅವ್ರಿಗೆ ಅದು ಗೊತ್ತಿರ್ತತೆ ಆ ಕಷ್ಟ ಏನು ಏ ಅಂತಂದೇಳಿ. ಅಂಥದ್ರಲ್ಲಿ ಅವರು ಮೂರು ಗಂಟೆ ಸಿನಿಮಾನ ಸೊ ನಾವು ಪೈರಸಿ ಮಾಡೋದಾಗಲಿ ಅಥವಾ ಅವ್ರ ಸಿನಿಮಾದ ಬಗ್ಗೆ ನೆಗೆಟಿವ್ ಕಾಮೆಂಟ್ ಕೊಟ್ಟು ಆ ಸಿನಿಮಾನ ಹಾಳು ಮಾಡೋದಾಗಲಿ ಯಾರೂ ಮಾಡಬಾರ್ದು. ಸೊ ಕನ್ನಡ ಎಲ್ಲ ಕನ್ನಡಿಗರು, ಕನ್ನಡಿಗ ಪ್ರೇಕ್ಷಕರು, ಕನ್ನಡದ ಜನತೆ ಸೊ ಕನ್ನಡ ಸಿನಿಮಾನ ಚ ನೋಡಿ, ಬೆಳೆಸಿ, ಉಳಿಸಿ, ಆನಂದಿಸಿ, ಆದರೆ ಸಾಧ್ಯವಾದರೆ ಪ್ರೋತ್ಸಾಹಿಸಿ. ದಯವಿಟ್ಟು ನೆಗೆಟಿವ್ ರಿವ್ಯೂ, ನೆಗೆಟಿವ್ ಕಾಮೆಂಟ್ ಮಾಡಬೇಡಿ. ಸೊ ಮಾರ್ಕ್ ಚಚ್ಚ ಚಲನಚಿತ್ರ ಆಗಿರ್ಬೋದು, ಫಾರ್ಟಿ ಫೈವ್ ಚಲನಚಿತ್ರ ಆಗಿರ್ಬೋದು, ಸೊ ಚೆನ್ನಾಗಿದ್ದರೆ ನೋಡಿ, ಚೆನ್ನಾಗಿಲ್ಲ ಅಂತಂದರೆ ಸೊ ಅದ್ರ ಬಗ್ಗೆ ನೆಗೆಟಿವ್ ರಿವ್ಯೂ ಕೊಡಬೇಡಿ. ಸೊ ಅವರೇ ಆಗಿ ಯಾವ ನಿರ್ದೇಶಕನಾಗಲಿ, ಯಾವುದೇ ನಿರ್ಮಾಪಕನಾಗಲಿ, ಯಾವುದೇ ನಾಯಕ ನಟ ಆಗಲಿ, ಸೊ ಸಿನಿಮಾ ಚೆನ್ನಾಗಿ ಓಡುತ್ತನ್ನೋ ಭರವಸೆ ಮೇಲೆ ತೆಗೆದಿರ್ತಾರೆ ಹೊರತು ಸೊ ಅದು ಚೆನ್ನಾಗಿಲ್ಲ ಅಂತಂದೇಳಿ ಅವ್ರಿಗೆ ಅನ್ಸಿರಂಗಿಲ್ಲ ಆ ಟೈಮಲ್ಲಿ. ಸೊ ಪ್ರೇಕ್ಷಕರ ರಿವ್ಯೂ ಮೇಲೆ ಆ ಚಲನಚಿತ್ರ ಹೆಂಗೈತೆ ಅಂತಂದೇಳಿ ಆಮೇಲೆ ಅವರಿಗೆ ಅನಾಲಿಸಿಸ್ ಆಗುತ್ತೆ. ಸೊ ಹಾಗಾಗಿ ಸೊ ನನ್ನ ಮಾತು ಹಿಂಗೆ ಹೇಳ್ಬೇಕಂತ ಅನಿಸ್ತು, ಹೇಳ್ದೆ. ಸೊ ದಯವಿಟ್ಟು ಯಾರೂ ತಪ್ಪು ಭಾವಿಸ್ಬಾರ್ದು ಅಂತಂದೇಳಿ ನಾನು ಕೇಳ್ಕೊತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.